Maranakatte ಪಾದಯಾತ್ರೆ ಹೊರಟಿದೆ. ಬೆಳಗಿನ ಮೂರ್ ಗಂಟೆ ನಾವು ಕೋಟದಿಂದ ಹೊರಟಿತ್ತು. ನನ್ನ ಇಲ್ಲಿಯವರೆಗಿನ ಬದುಕೆಂಗೆ ಮೊದಲನೇ ಸಲ ನಾನು ಪಾದಯಾತ್ರೆ ಮಾಡ್ತಾ ಇಪ್ಪದು. ಹೊಪದಾರೆಂಗೆ ಅಣಿಗುಡ್ಡಿ ದೇವಸ್ಥಾನಕ್ಕೊಂದು ಕೈ ಮುಕ್ಕಂಡ, ಹೆಗ್ಲಿಗೊಂದು ಬ್ಯಾಗ್ ಏರ್ಸ್ಕಂಡ ಹಾಗೆ ಹೆಜ್ಜೆ ಹಾಕು ಶುರು ಮಾಡಿದೆ. ಬ್ಯಾಗ್ ಎಂತ ಕಂದಳಿ ಹೇಳಿ ನಾನು video ಮುಂದೆ ಹೇಳ್ತೇನೆ ನಿಮ್ಗೆ. ತಲ್ಲೂರಲ್ಲ ಒಂದು ದಿನಕಂಡ ತಲ್ಲೂರಿಂದ ನಾವು ಹೊರಟು. ಪಾದಯಾತ್ರೆ ಅನುಭವ ಆದ್ದೆ ನಮ್ಗೆ ತಲ್ಲೂರಿಂದ ಮುಂದೆ. ರೋಡ್ ಕಿತ್ತ ಹೋಯ್ತು. ಆ, ಬರೀ ಸಣ್ಣ ಸಣ್ಣ ಜಲ್ಲಿ ಕಲ್ಲುಗಳು, ಸೂಜಿಯೋ ಮುಳ್ಳೋ ಪಾದಕ್ಕೆ ಚುಚ್ಚಿದಂತಹ ಅನುಭವ ಆಯಿತು. ನಾನು ಇಷ್ಟ ಕೇಳ್ಕೊಂಡ ದೇವ್ರ ಹತ್ರ, ನನ್ನ ನೀವೇ ನನ್ನ ಅಲ್ಲಿ ಕರ್ಕೊಂಡು ಹೋಯ್ಕಂದಳಿ. ಅದೇನೋ ಗೊತ್ತಿಲ್ಲ, ನಾನು ಈಗಲೂ ಹೇಳ್ತಿದ್ದೆ ಅದು ಅವರೇ ನನ್ನ ಕರ್ಕೊಂಡು ಹೋದಿದ್ದು. ಎಂತಕಂದ್ರೆ ಕೋಟದಿಂದ ಸಾಲಿಗ್ರಾಮದರಿ ನಾನು ನೆಡೋದು ಬಹಳ ಬಂಗರಂಗೆ ನಡೆದಿದೆ ಅಂದೇಳಿ ಹೇಳ್ರೆ bramhalingeshwara ಹೊರತು ಮತ್ತಿನ್ನೇನೂ ಇಲ್ಲ. ಹನ್ನೊಂದು ಗಂಟೆಗೆ ನಾವು maranakatte ರೀಚ್ ಆದ್ವಿ. ಆ ಮುಖಮಂಟಪ ಕಂಡಾಗಳಿಗೆ ಅದೇನೋ ಒಂದು ಖುಷಿ, ನಾವು ತಲುಪಿದ್ವಲ್ಲ ಅಂತ. ಆ, ಹಾಗೆ ದೇವಸ್ಥಾನಕ್ಕೆ ಹೋಯ್ತು. ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ರದ್ದು ಒಂದು ಹೂವಿನ ಪೂಜೆ ಆಯ್ತಿತ್ತು. ದೇವರೆದುರು ನಮ್ಮನ್ನೆಲ್ಲರನ್ನೂ ಸಪರೇಟ್ ಆಗಿ ನಿಲ್ಲಿಸಿ ಹೂವಿನ ಪೂಜೆ ಆಯ್ತು. ಆ bramhalingeshwara ನ ಮುಡಿಯಲ್ಲಿರುವಂತಹ ಸಿಂಗಾರ ಹೂ ಪ್ರಸಾದ ರೂಪದಲ್ಲಿ ಬಿತ್ತು. ಇದಕ್ಕಿಂತ ಇನ್ನೆಂತ ಬೇಕು ಹೇಳಿ ಅಲ್ದ? ಹಾಗೆ ನಿಮ್ಗೆ ಇನ್ನೊಂದು ಆಗಳ ಒಂದು ಮಾತು ಹೇಳಿದೆ, ಬ್ಯಾಗ್ ಅಂತ ಕನ್ನಡಿ ಹೇಳ್ತಿ ಅಂತೇಳಿ ಹೇಳಿ. ಅಶ್ವತ್ಥ ಎಲೆ ಒಂದು ಚಿತ್ರ ಬಿಡಿಸಿದೆ, bramhalingeshwara ನ ಚಿತ್ರ ಬಿಡಿಸಿದೆ. ಅದನ್ನ ಸನ್ನಿಧಾನಕ್ಕೆ ಕೊಡ್ಕಂದೇಳಿ ಹೇಳಿ ಅಂತ ಬಂದಿದೆ. ಆ ಕಲಾಕೃತಿಯನ್ನ ಸನ್ನಿಧಾನಕ್ಕೆ ನೀಡಿದೆ. ಸನ್ನಿಧಾನದಲ್ಲಿ ಈ ಕಲಾಕೃತಿಯನ್ನ ಇಡ್ತೆ ಅಂತ ಅವ್ರು ಹೇಳಿದ್ರು. ಆ ಖುಷಿ ಆಯ್ತು. ಒಬ್ಬ ಕಲಾವಿದನಾಗಿ, bramhalingeshwara ನ ಭಕ್ತನಾಗಿ ಇದಕ್ಕಿಂತ ಎಂತ ಬೇಕು ಹೇಳಿ ಅಲ್ದ? ಆ, ಇದೆಲ್ಲ ಮುಗಿಸ್ಕೊಂಡು ನಾವು ಬ್ರಹ್ಮಲಿಂಗನ ಅನ್ನಪ್ರಸಾದಕ್ಕೆ ಹೋಯ್ತು. ಎಲ್ಲೂ ನಾವು ಸರತಿ ಸಾಲಾಗಿ ನಿಂತ್ಕೊಂಡಿಲ್ಲ. ಸಂಕ್ರಾಂತಿ ಅಷ್ಟೊಂದು ಜನ ಇದ್ರು ನಮ್ಗೆಲ್ಲ ಕಡೆಯೂ ಸಲೀಸಾಯಿ ಆಯ್ತು. ಎಲ್ಲವೂ bramhalingeshwara ನ ಅನುಗ್ರಹ ಅಂತ ಅನ್ಕೊಳ್ತೇನೆ.